Hi friends, good morning. ಇವತ್ತು ಪಡವಲ್ಕಾಯಿ ಇದನ್ನ ಪಲ್ಯ ಮಾಡ್ತಾಯಿದ್ದೀನಿ, ಮೊಸರುಗಾಯಿ ಅಂತ. ನಮ್ಮ ಚಿತ್ರದುರ್ಗದ ಕಡೆ, ತವ್ರ ಮನೆ ಕಡೆ ಇದು. ನೋಡಿ ಟೇಸ್ಟು ಹೆಂಗಿರುತ್ತೆ ಮಾಡಿ ತೋರಿಸ್ತಾ ಇದ್ದೀನಿ. ಫಸ್ಟ್ಗೆ ಬಾಣಲಿಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ ನೋಡಿ, ಇಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಫಸ್ಟ್ಗೆ ಇದು ಪಡವಲ್ಕಾಯಿ ಬೇಯಿಸಿ ಪಾತ್ರೆಯಲ್ಲಿ ಬೇಯಿಸಿ, ಕುಕ್ಕರಲ್ಲಿ ಬೇಯಿಸ್ಕೊಬಾರ್ದು, ಈ ಥರ ಪಾತ್ರೆಯಲ್ಲಿ ಬೇಯಿಸ್ಕೊಳ್ಳಿ. ನೀರು ಹಾಕ್ಬಿಟ್ಟು ಮುಕ್ಕಾಲು ಭಾಗ ಬೆಂದಮೇಲೆ ಆಮೇಲೆ ಒಂದು ಕಾಲು ಸ್ಪೂನ್ ಉಪ್ಪು ಹಾಕಿ ಮತ್ತೆ 2 ನಿಮಿಷ ಬೇಯಿಸಿ ಬಸ್ಕೊಂಬಿಡ್ಬೇಕು. ಇದು ನೀರೆಲ್ಲ ವೇಸ್ಟ್ ಮಾಡಬೇಕು, ನೀರೆಲ್ಲ ಚೆಲ್ಬಿಡಬೇಕು. ಈ ಥರ ಬೇಯಿಸಿಟ್ಕೋಬೇಕು ಪಡವಲ್ಕಾಯಿ ಅಂತ. ಆಮೇಲೆ ಐಟಮ್ಮು ಇಲ್ಲಿ ನೋಡಿರಿ, ಸಾಸ್ವೆ, ಜೀರಿಗೆ, ಉದ್ದಿನಬೇಳೆ, ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಮೊಸರು, ಉಪ್ಪು, ಇಷ್ಟು ಐಟಮ್. ಇದಕ್ಕೊಂಚೂರು ಉಪ್ಪು ಹಾಕಿರ್ತೀವಲ್ಲ, ಆಮೇಲೆ ಮೊಸರು ಹಾಕಿದ್ಮೇಲೆ ಸ್ವಲ್ಪ ಒಂದು ಚಿಟಿಕೆ ನೋಡಿ ಉಪ್ಪು ಹಾಕಬೇಕು. ಈಗ ಸಾಸಿವೆ ಹಾಕ್ತಾಯಿದ್ದೀನಿ ನೋಡಿ. ಇದು ಸಿಡಿಬೇಕು ಒಂಚೂರು ಸಾಸಿವೆ. ಸಿಡಿತಾ ಇದೆ ಸಾಸಿವೆ. ಇವಾಗ ಜೀರಿಗೆ ಹಾಕ್ತಾಯಿದ್ದೀನಿ. ಕರೆಕ್ಟಾಗಿ ಬರಂಗಿಲ್ಲ. ಈಗ 2 ಸ್ಪೂನ್ ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಇದು ಒಗ್ಗರಣೆ ತಣ್ಣಗಾಗಬೇಕು ಹೆಚ್ಚಲ್ಲಿ. ತಣ್ಣಗಾದ್ಮೇಲೆ ಮೊಸರು ಅದು ಹಾಕ್ಬೇಕು. ಇದು ತಣ್ಣಗಿರಬೇಕು ಬೇಯಿಸಿದ್ದು, ಪಡವಲ್ಕಾಯಿನೂ ತಣ್ಣಗಿರ್ಬೇಕು ಹಾಕುವಾಗ. ಸೊಟ್ಟ ಹಿಡಿಬೇಡ್ರಿ, ಮೊಬೈಲ್ ಕ್ಲೀನ್ ಹಿಡ್ಕೊಂಡಿದ್ದೀರಿ, ಸೊಟ್ಟ ಹಿಡಿತಾ ಇದ್ದೀರಾ. ಹಿಂಗೆ ಹಿಡಿಬೇಕು ನೀವು, ಹಿಂಗೆ ಹಿಡಿಬೇಕು, ಹಿಂಗೆ ಹಿಡೀರಿ, ನೀಟಾಗಿ ಕಾಣೋಣ. ಈ ಕರಿಬೇವು ಹಾಕ್ತಾಯಿದ್ದೀನಿ ನೋಡಿ, ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇಷ್ಟೇ, ಸ್ವಲ್ಪ ಸ್ಟವ್ ಕಡಿಮೆ ಇಟ್ಕೊಂಡು ಮಾಡಬೇಕು.
ಉದ್ದಿನಬೇಳೆ ಆಗಿದೆ, ಅದಕ್ಕೆ ಸ್ವಲ್ಪ ಸೈಡಿಗೆ ದಬ್ಬಿದ್ದೀನಿ. ಮೆಣಸಿನ್ಕಾಯಿ ಮಾಡಿಸ್ತಾ ಇದ್ದೀನಿ. ಮೆಣಸಿನ್ಕಾಯಿ ಅಷ್ಟೇ ಹಾಕ್ಬೇಕ್ರಿ, ಈರುಳ್ಳಿ ಏನು ಹಾಕಂಗಿಲ್ಲ, ಬರೀ ಮೆಣಸಿನ್ಕಾಯಿ ಅಷ್ಟೇ ಇದು. ಸ್ಟವ್ ಆಫ್ ಮಾಡಿಬಿಡ್ಬೇಕ್ರಿ ಇವಾಗ. ಇದು ಸ್ವಲ್ಪ ಹಾರಬೇಕ್ರಿ. ಇವಾಗ ಇದು ಪಡವಲಕಾಯಿ ಹಾಕ್ತಾ ಇದ್ದೀನಿ ರೀ ಈ ಥರ. ಇದು ಸ್ವಲ್ಪ ತಣ್ಣಗಾಗ್ಬೇಕ್ರಿ. ಪಡವಲಕಾಯಿ ತಣ್ಣಗಿತ್ತಲ್ಲ, ಒಗ್ಗರಣೆ ತಣ್ಣಗಾದರೆ ಆಯ್ತು ಮೊಸರು ಹಾಕ್ಲಿಕ್ಕೆ. ಮೊಸರು ಹಾಕಕ್ಕೆ ಯಾವಾಗಲೂ ಇದರಲ್ಲೇ ಹಾಕ್ಬಿಡ್ತೀನಿ ಮೊಸರು, ಇಲ್ಲ ಅಂದರೆ ಬಾಣಲಿ ಬಿಸಿ ಇದೆ, ಅದಕ್ಕೋಸ್ಕರ ಬೇರೆದಕ್ಕೆ ತೆಗೆದುಬಿಟ್ಟು ಇದಕ್ಕೆ ಮೊಸರು ಹಾಕ್ತೀನಿ. ಏಕೆಂದರೆ ಇದು ಬಾಣಲಿ ಬಿಸಿ ಇರೋದ್ರಿಂದ ಬೇಗ ತಣ್ಣಗಾಗಲ್ಲ ಇದು. ಮೊಸರು ಹಾಕಬೇಕು ಅಂದರೆ ತಣ್ಣಗಾಗಬೇಕಲ್ಲ ಇದು, ಅದಕ್ಕೆ ಇದಕ್ಕೊಳಗೆ ಹಾಕ್ತಾ ಇದ್ದೀನಿ. ತಣ್ಣಗಿದೆ. ಒಂದು ಬಟ್ಲು ಮೊಸರು ಹಾಕ್ತೀನಿ ನೋಡಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ ನೋಡಿ. ಆಮೇಲೆ ಒಂದು ಚಿಟಿಕೆ ಉಪ್ಪು ಹಾಕ್ತೀನಿ ರೀ. ಮೊಸರು ಹಾಕಿವಲ್ಲ, ಅದಕ್ಕೆ ಪಡವಲಕಾಯಿಗೆ ಉಪ್ಪು ಹಾಕಿ ಬೇಯಿಸಿರ್ತೀವಿ, ಮೊಸರಿಗೋಸ್ಕರ ಒಂಚೂರು ಹಾಕ್ತೀವಿ. ಅದೇ ಸರಿ ಇತ್ತು ಅಂದರೆ ಹಾಕೋದೇನು ಬೇಕಾಗಲ್ಲ. ಪಡವಲಕಾಯಿದಾಗೆ ಜಾಸ್ತಿ ಇತ್ತು ಅಂದರೆ ಹಾಕೋದೇನು ಬೇಕಾಗಲ್ಲ. ಮೊಸರು ಇನ್ನೊಂದು ಸ್ವಲ್ಪ ಹಾಕ್ತೀನಿ, ಮೊಸರು ಕಡಿಮೆ ಇದೆ. 2 ಬಟ್ಲು ಹಾಕಿದ್ದೀನಿ ರೀ ಮೊಸರು.
ಹಾಂ, ನೋಡಿ ವೀಕ್ಷಕರೇ, ನಮ್ಮದು ಪಡವಲಕಾಯ್ದು ಪಲ್ಯ ಚೆನ್ನಾಗಿರುತ್ತೆ ಚಪಾತಿ ರೊಟ್ಟಿಗೆ ಎಲ್ಲ. ನೋಡಿ ಮಾಡ್ಕೊಳ್ಳಿ. ಅದೇ ಮೊಸರು ಹಾಕುವಾಗ ಮಾತ್ರ ಇದು ಪಡವಲಕಾಯಿ ಒಗ್ಗರಣೆ ತಣ್ಣಗಿರಬೇಕು. ಚೆನ್ನಾಗಿರುತ್ತೆ ನೋಡಿ. Thank you.